ಆಯ್ತು. ಈಗ ಅದ್ಯಾವ್ದು ಅಣ್ಣಾಮಲೈ ಎಸ್ಟೇಟ್ ಅಲ್ಲಿ ಆಯ್ತು, ಬೆಳ್ಳಾವರ ಆಯ್ತು,
ಮತ್ತವರ.
ಎಲ್ಲ ಕಡೆ ಆಯ್ತು. ಅದು ಎಸ್ಪೆಷಲಿ ಬೇಲೂರಲ್ಲಿ Bikkodu ಹೋಬ್ಳಿ. ನಾವು ಈಗ ಕೇಳಿ, ನೀವು ಹಿಂದೆ ಅಲ್ಲಿ ಆದಾಗ ಅನಿಲ್ದು ಇದಾದಾಗ ನೀವು ಮೀಟಿಂಗ್ ಮಾಡಿ ಅಂದ್ರು. ನಾವು ಎರಡೆರಡು ಮೀಟಿಂಗ್ ಮಾಡಿಸಿದ್ವಿ, ಮಿನಿಸ್ಟರ್ ಕರ್ಸಿದ್ವಿ, ಎಲ್ಲ ಆಯ್ತಪ್ಪ. ನಮ್ಮ ಕಡೆಯಿಂದ ಏನೇನ್ ಮಾಡ್ಬೇಕು ಎಲ್ಲ ಮಾಡಿದ್ವಿ. ಈಗ ಮತ್ತೆ ಏನಾದ್ರು ಸ್ಟಾಪ್ ಆಯ್ತಾ? ಇವಾಗ ಫಾರೆಸ್ಟ್ನವರು, DFO ಅವರು ಒಂದ್ 2 ದಿನ ಮಾಡ್ತೀರಾ, ಮತ್ತೆ ಇದ್ ಮಾಡ್ತೀರಾ, ಮತ್ತೆ ನಮ್ಮನ್ನ ಇಲ್ಲಿ ತಂದು ಬಿಡ್ತೀರಾ. 2 ದಿನ ನೀವು ಕಾರ್ಯಾಚರಣೆ ಮಾಡ್ತೀರಾ ಇಲ್ಲೆಲ್ಲೋ ಡೆತ್ ಆದಾಗ, ಮೂರನೇ ದಿನಕ್ಕೆ ಎಲ್ಲ ಸ್ಟಾಪ್, ತಣ್ಣಗಾಗತ್ತೆ. ಹಾ, ನಾನು ಅದೇ ಹೇಳೋದು. ಒಂದು ಅದನ್ನೇ ನಾನು ಕೇಳ್ತಾ ಇರೋದು, ಅದನ್ನೇ ನಾನು ಕೇಳ್ತಾ ಇರೋದು ಇವಾಗ.
ಮೇಡಮ್, ಅದನ್ನೇ ಕಂಟಿನ್ಯೂ ಮಾಡಿಸಿ ಅಂತ ನಮ್ಮ ಪ್ರೆಷರ್ ಅಷ್ಟೇ.
ಅದೇ, ಹಾ, ಇದನ್ನ ನಾನೇನ್ ಹೇಳೋದು, DF ಅವರೇ ಒಂದ್ ನಿಮಿಷ ಬನ್ನಿ, ನೀವು ಬನ್ನಿ, ಇರ್ಲಿ ಬನ್ನಿ. ಈಗ ನೀವು you should attend regularly. ಇವೆಲ್ಲ ಅವ್ರೇನು ಸಣ್ಣ ಸಣ್ಣ ಸಮಸ್ಯೆ ಹೇಳ್ತಾರಲ್ಲ, ಒಂದು ಮೈಕ್ ಅನೌನ್ಸ್ಮೆಂಟ್ ಹೇಳ್ತಾ ಇದಾರೆ, ಅದ್ ಮಾಡ್ಬೋದು, ಡೂಯಬಲ್. ಆಮೇಲೆ ETF ಅವ್ರಿಗೆ ಎಚ್ಚರಿಕೆ ಕೊಡಿ.
ಈ DCF ETF ಎಲ್ಲಿ?
ಒಂದ್ ನಿಮಿಷ ಇಲ್ಲಿ ನೋಡಿ, ನನ್ನ ಇದು ಅದನ್ನ ಎಚ್ಚರಿಕೆ ಕೊಡಿ. ಆಮೇಲೆ ನಿಮ್ಮ ಇದು ಏನಿದೆ, ನಿಮ್ಮ ಕಾರ್ಯಾಚರಣೆ ಈ ತರದ್ದು ಆಗೋದು ಒಂದ್ 2-3 ದಿನ ಮಾಡ್ತೀರಾ, ಮತ್ತೆ ಕಂಟಿನ್ಯೂಸ್ ಆಗಿ ಮಾಡಿ, ದಿನ ಬಿಟ್ಟು ದಿನ, ಒಂದ್ ವಾರಕ್ಕೊಂದ್ಸತಿ ಹಂಗ್ ಮಾಡಿ, ಹಂಗೆಲ್ಲ ಮಾಡ್ಬೇಕು.
ಸರ್ ಸರ್
ಮತ್ತೆ
ವಾರಕ್ಕೊಂದ್ಸಲ ಮಾಡಿ,
DF ಅವರೇ,
ಒಂದ್ ನಿಮಿಷ,
ವಾರಕ್ಕೊಂದ್ಸಲ ಒಂದು ಮೀಟಿಂಗು ತಗೊಳ್ಳಿ ಮೇಡಮ್ ಇಲ್ಲಿ.
ಸರ್ ನಿಮ್ ETF ಇದೆಯಲ್ಲ ಸುನಿಲ್ ಅಂತ ಹೇಳಿ, ಅವರು ಫೋನ್ ತೆಗಿಯಲ್ಲ.
ಆಮೇಲೆ ನೀವು ಒಂದ್ ನಿಮಿಷ ನಾನೇ ಕೇಳಿ ಸರ್, ನಾನೇ ಕೇಳ್ತೀನಿ ನಾನೇ DF ಅವರೇ,
ಅವ್ರು ಅದೇ ಯಾರಿದಾರ ಅವರಲ್ಲಿ?
ಅಲ್ಲಿ ETF senior ಯಾರಿದ್ದಾರೆ ಸುನಿಲ್ ಅಂತ ಹೇಳಿ, ನಿಮ್ಮ RFO Belur ಅವರು ನನಗೆ ನಂಬರ್ ಕೊಟ್ಟಿದ್ದಾರೆ, ಮೊನ್ನೆ ಇರುವಾಟೆನಲ್ಲಿ ಆನೆ ಬಂದಿದ್ದೇವೆ ಅಂತ, ಅವ್ರ ಕೈಲಿ ಮಾತಾಡಿ ಅಂತ ಹೇಳಿದ್ದಾರೆ, ಅವ್ರು ಫೋನ್ ತೆಗಿಲಿಲ್ಲ ಅವರು.
ಏನ್ ಗೊತ್ತಾನೆ DF ಅವರೇ, ಮಧ್ಯದಲ್ಲಿ ನಿಮ್ಮವರು ACF, ಒಂದ್ ನಿಮಿಷ, ACF ಎಲ್ಲ ಕ್ರಾಸ್ ಚೆಕ್ ಮಾಡ್ಬೇಕು. ETF ಹೆಂಗ್ ಕೆಲಸ ಮಾಡ್ತಾ ಇದೆ ಫೀಲ್ಡ್ ಅಲ್ಲಿ ಅಂತ ಅಂದ್ಬಿಟ್ಟು ಕ್ರಾಸ್ ಚೆಕ್ ಮಾಡ್ಬೇಕು. ಗ್ರಾಮಸ್ಥರನ್ನ ಕೇಳ್ಬೇಕು, ಗ್ರಾಮಸ್ಥರನ್ನ ಬಂದು ಕೇಳ್ಬೇಕು ಹೆಂಗ್ ಮಾಡ್ತಾ ಇದೆ, ಇನ್ನೇನಾದ್ರೂ ಇಂಪ್ರೂವ್ ಮಾಡ್ಕೋಬೇಕು. ಒಂದ್ ನಿಮಿಷ ತಡೀರಿ, ಇನ್ನೇನಾದ್ರೂ ಇಂಪ್ರೂವ್ ಮಾಡ್ಕೋಬೇಕಾ ನಾವು, ಇನ್ನೇನ್ ಮಾಡ್ಬೇಕು ಅಂತಂದ್ರೆ ಅವರು ಹೇಳ್ತಾರಪ್ಪ ಹಿಂಗಾಗ್ಬಿಟ್ಟಿದೆ ಮೇಡಮ್, ಇವ್ರೆಲ್ಲ ಮಾಡಿದ್ದಾರೆ ಅಂತಂದ್ಬಿಟ್ಟು ಗ್ರಾಮಸ್ಥರೇ ಹೇಳ್ತಾರೆ, ಇವ್ರು ಮಾಡೋದೆಲ್ಲ ಮಾಡಿದ್ದಾರೆ, ನಮ್ದೇ ತಪ್ಪು ಅಂತಂದ್ಬಿಟ್ಟು ಹೇಳ್ತಾರೆ. ಈಗ ಎಲ್ಲಾನು ನಾನು ಪ್ರತಿ ಸತಿ ಬಂದಾಗ್ಲೂ ಬರೀ ಅರಣ್ಯ ಇಲಾಖೆದೇ ತಪ್ಪು. ಹೆಂಗೆ ಅಂದ್ರೆ ನೀವು ಸರಿಯಾಗಿ ಮಾಡಿಲ್ಲ. ಈಗ ಏನು ETF ಇದೆ, ಆದ್ರೆ ETF ಕೇಳ್ದಂಗೆ ಮೈಕ್ ಇಲ್ಲ, ಯಾರಿಗೂ ಕೇಳಲ್ಲ, ಬಂದು ಅಲ್ಲಿ ನಿಲ್ಸಿ ಹೇಳಲ್ಲ. ಇವೆಲ್ಲ ಕರೆಕ್ಟ್ ಅಲ್ವಾ? ಕರೆಕ್ಟ್ ಅಲ್ಲ? ಒಂದ್ ನಿಮಿಷ, ಕರೆಕ್ಟ್ ಅಲ್ವಾ? ಆಮೇಲೆ ಇಲ್ಲಿ ಬಂದಾಗ ಇಲ್ಲೇ ಇತ್ತು ETF ಅಂದಾಗ ನಿಮ್ಗೆ ಎಕ್ಸಾಕ್ಟ್ ಆಗಿ ಲೊಕೇಶನ್ ಗೊತ್ತಿರುತ್ತಲ್ಲ, ಬಂದು ಇಲ್ಲಿ ಅಲರ್ಟ್ ಮಾಡ್ಬೇಕಲ್ವಾ? ಹಾ, ನಿಮ್ಗೆ ಇದು ಬಂದು ನನ್ ಪ್ರತಿ ಸತಿ ನನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ಇಲ್ಲಿ ಬಂದು ನಾನು ಹೇಳಕ್ಕೆ ಅಂತಂದ್ಬಿಟ್ಟು ನಿಮ್ ಡಿಫೆಂಡ್ ಮಾಡಿ. ಆಮೇಲೆ ಜೈ ಅವ್ನು ಸರಿಯಾಗಿ ಕೆಲಸ ಮಾಡಲ್ಲ, ಇನ್ಯಾರೋ ಅವ್ರು ಸರಿಯಾಗಿ ಕೆಲಸ ಮಾಡಲ್ಲ, ಅದನ್ನೆಲ್ಲ ತಂದು ನಾನು ಡಿಫೆಂಡ್ ಮಾಡ್ಬೇಕಾ ನಿಮ್ಮನ್ನ? ಜೀವ ಹೋಗಿರೋದ ಇದ್ರ ಮೇಲೆ ಮತ್ತೆ ಪ್ರತಿ ಸತಿ ಇನ್ನೊಂದ್ ಕಡೆ ಆಗುತ್ತೆ, ಅಲ್ಲಿ ಹೋಗಿ ಹಿಂಗೆ ಮಾತಾಡ್ಬೇಕು. ಅವ್ರು ಹೇಳ್ತಾರೆ ಬರೀ ಬಂದು ಹಿಂಗ್ ಮಾತಾಡಕ್ಕೂ ಹೋಗಿರ್ತೀರಾ ಮೇಡಮ್ ಅಂತ. ಏನೆಲ್ಲ ಮಾಡ್ಬೇಕು? ಒಂದ್ ನಿಮಿಷ, ಏನ್ ಮಾಡ್ಬೇಕು ಹೇಳಿ? ನೀವುಗಳು ಸರಿಯಾಗಿ ಮಾಡ್ಬೇಕಲ್ವಾ? ಸರಿಯಾಗಿ ಮಾಡ್ಬೇಕಲ್ವಾ? ಮತ್ತೆ ನಿಮ್ ಕೆಲ್ಸಗಳು ಸರಿಯಾಗಿ ಮಾಡದೆ ಮತ್ತೆ ಯಾರಾದ್ರೂ ACF ನೋಡಿದಿರೇನಪ್ಪ? ನೀವು ನೋಡಿದಿರಾ ಹೆಂಗ್ ತಡೀರಿ ಒಂದ್ ನಿಮಿಷ, ಹೆಂಗೆ ಕೆಲಸ ಮಾಡ್ತಾರೆ ನಮ್ ETF?
ಅವ್ರು ಬರೋ ಮೇಡಮ್, ವಾಚರ್ ಮಾತ್ರ ಜೀಪಲ್ಲಿ ಅನೌನ್ಸ್ ಮಾಡ್ಕೊ ಹೋಗೋದ್ ಬಿಟ್ರೆ
ಒಂದ್ ನಿಮಿಷ, ಹೆಂಗ್ ಕೆಲಸ ಮಾಡ್ತಾರೆ ಅಂತ ನೋಡಿದಿರೇನಪ್ಪ ನೀವು?
ಇಲ್ಲ ಮೇಡಮ್, ಹೌದು ಮಾಡ್ತಾ ಇದಾರೆ ಮೇಡಮ್.
ನೋಡ್ಬೇಕಲ್ಲ ರೀ.
ಇವತ್ತೇ ಬಂದಿರೋದು ಮೇಡಮ್ ಇವರು,
ನೀವು ಕ್ರಾಸ್ ವೆರಿಫೈ ಮಾಡಿದಿರಾ? ಗ್ರಾಮಸ್ಥರು ಕೇಳಿದಿರಾ?
ಹೌದು ಮೇಡಮ್.
ಗ್ರಾಮಸ್ಥರು ಯಾವ ಗ್ರಾಮಸ್ಥರು ಕೇಳಿದಿರಾ? ಕಳೆದ ಇದ್ರಲ್ಲಿ ಯಾವ ಗ್ರಾಮಸ್ಥರು ಕೇಳಿದಿರಾ?
ಎಲ್ಲೂ ಕೇಳಿಲ್ಲ.
ಮಾತಾಡ್ಬೇಡಿ. ನಾನು ಕೇಳ್ತೀನಿ, ನಾನಾಗಿದ್ರೆ
ಬೇರೆ ಒಂದ್ ನಿಮಿಷ ಸುಮ್ಮನೆ ಹೇಳ್ತೇನೆ.
ನಾನು ಒಂದ್ ನಿಮಿಷ ತಡೀರಿ ACF ಅವ್ರೆ, ನಾನು ನಿಮ್ ಜಾಗದಲ್ಲಿದ್ರೆ ಏನ್ ಕೇಳ್ರಿ, ಇಲ್ಲಿ ನಿಮ್ ಜಾಗದಲ್ಲಿದ್ರೆ ನಮ್ಮ ETF ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ, ಬರ್ತಾ ಇದ್ದಾರಾ, ಅಲರ್ಟು ಸರಿಯಾಗಿ ಕೊಡ್ತಾ ಇದ್ದಾರಾ, ಇನ್ನೇನಾದ್ರೂ ಸಮಸ್ಯೆ ಇದೆಯಾ, ಕರೆಂಟ್ ಪ್ರಾಬ್ಲಮ್ ಇದೆಯಾ, ಇದ್ರೆ ನನ್ನ ಹತ್ರ ತರ್ತಿದ್ರು DC ಗಮನಕ್ಕೆ ಅಂತಂದ್ಬಿಟ್ಟು ತರ್ತಿದ್ರು. ಯಾರ್ದು ಏನಿಲ್ಲ, ಒಂದ್ ಸಾವಾದ್ರೆ ಮತ್ತೆ DC ಬಂದು ಇದೆಲ್ಲ ಹೇಳ್ಬೇಕು, ಮತ್ತೆ ನೀವು ಆರಾಮಾಗಿರ್ತೀರ. ನಾನು ನೋಡಿದ್ದೀನಿ, I have seen. ಇವ್ರ ಮಧ್ಯೆ ನಾನು ಯಾಕೆ ನಿಮ್ಮನ್ನು ಡಿಫೆಂಡ್ ಮಾಡ್ತಾ ಇಲ್ಲ ಅಂದ್ರೆ, ಇದು ನಿಮ್ದು ಮಿಸ್ಟೇಕ್ ಇದೆ, ನಿಮ್ ಮಿಸ್ಟೇಕ್ ಇದೆ, ಮಿಸ್ಟೇಕ್ನ ಮಿಸ್ಟೇಕ್ ಅಂತಂದ್ಬಿಟ್ಟು ಒಪ್ಕೋಬೇಕು, ಅದನ್ನ ಸರಿ ಮಾಡ್ಕೋಬೇಕು. ಸುಮ್ಮನೆ ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ಗಳು ಏನು ಮಾಡಿಲ್ಲ ಅಂತ ನಾನು ಡಿಫೆಂಡ್ ಮಾಡಲ್ಲ. ನೀವು ಕರೆಕ್ಟಾಗಿ ಅವ್ರು ETF ಅವ್ರಿಗೆ ತರಬೇತಿ ಇಲ್ಲ ಪಾಪ, ಅವರು ಹೊರಗುತ್ತಿಗೆ ಅವರು, ಅವ್ರನ್ನ ಅವ್ರು ಹೆಂಗ್ ಮಾಡ್ತಾರೆ, ಅವ್ರನ್ನ ಸರಿಯಾಗಿ ಅವ್ರನ್ನ ಗೈಡ್ ಮಾಡೋಣ, ಇದು ಹಿಂಗೆ ಅಂತಂದ್ಬಿಟ್ಟು ನೀವು ಹೇಳ್ಬೇಕಲ್ವಾ. ಹೇಳಿದ್ರೆ ಸ್ವಲ್ಪ ಸಾವು ನೋವುಗಳು ಕಡಿಮೆ ಆಗುತ್ತೆ. ಅದು ಕೈ ಮೀರಿದ್ರು ನಾವು ಹೇಳ್ಕೋಬಹುದು, ನೋಡಿ ನಾವು ಇಷ್ಟೆಲ್ಲ ಕೆಲಸ ಮಾಡಿದ್ವಿ ಅಂತ. ಕೆಲಸನೇ ಮಾಡದೆ ಬಂದು ಎಲ್ಲ ಡಿಪೆಂಡ್ ಮಾಡಿ ಪಾಪ ಹೋಗೋರು ಯಾರು, ಬರೀ ಕೂಲಿ ಕಾರ್ಮಿಕರ್ರಿ. ಅಲ್ಲೆಲ್ಲ ನಾವು ನೋಡಿದ್ದು ಅನಿಲ್ ಯಾರು, ಅನಿಲ್ ಕೂಲಿ ಕಾರ್ಮಿಕ, ಅವ್ರು ಯಾರು, ವಸಂತ ಯಾರು, ವಸಂತ ಕೂಲಿ ಕಾರ್ಮಿಕ. ಇವೆಲ್ಲನೂ ನಮ್ಗೆನೆ ಸರ್ಕಾರ ಅಂತಂದ್ಬಿಟ್ಟಂದ್ರೆ ನಾವು ಹೆಂಗೆ ಇದ್ ಮಾಡೋದು, ಡಿಫೆಂಡ್ ಮಾಡೋದು? ನಾವು ಕೆಲಸ ಮಾಡದೆ, ಕೆಲಸ ಮಾಡಿ ಸರಿಯಾಗಿ ಸರಿಯಾಗಿ ಕೆಲ್ಸ. ನಾನು ಒಂದ್ ನಿಮಿಷ, ಇನ್ ಮುಂದಿನ ಸತಿಗೆ DC ನಾನು ಬರಲ್ಲ, ನೀವೇ ಡಿಫೆಂಡ್ ಮಾಡ್ಕೊಂಡು ನೀವೇ ಡಿಫೆಂಡ್ ಮಾಡ್ಕೊಂಡು ನೀವೇ ಡಿಫೆಂಡ್ ಮಾಡ್ಕೊಂಡು ನೀವೇ ಬಿಡಿಸ್ಕೊಬರ್ಬೇಕು.
ಈ ವಿಚಾರಕ್ಕೆ ಬರೋದು ಬೇಡ ಮೇಡಮ್, ಇನ್ನ
ಗೊತ್ತಾಯ್ತಲ್ಲ? ಗೊತ್ತಾಯ್ತಲ್ಲ?
ಮೇಡಮ್ ಈ ವಾಚರ್ ಬಿಟ್ರೆ ಇವ್ರು ಏಳುಮಲೆ ಸರ್ ಹತ್ರ ನಾನು ಹೇಳ್ತಾ ಇದ್ದೀನಿ, ಅವ್ರು ಬಂದು ಒಂದೊಂದು ಪಂಚಾಯತಿ ಕೇಂದ್ರದಲ್ಲಿ ಎಲ್ಲಿ ಆನೆಗಳ ಹಾವಳಿ ಇದೆ ವಾರಕ್ಕೊಂದು ವಿಸಿಟ್ ಮಾಡಿ ಏನ್ ಮಾಡ್ತಾ ಇದ್ದಾರೆ ನಮ್ಮ ವಾಚರ್, ಅನೌನ್ಸ್ಮೆಂಟ್ ಇದೆಯಾ ಅಥವಾ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದಾರಾ, ಏನ್ ಯಾವ್ದು ಇಲ್ಲ ಮೇಡಮ್.
ನಾವು ಬಂದು
ಇವ್ರದ್ದು ಏನು ಮಾಹಿತಿ ಬರೀ ವಾಚರ್ ಅನೌನ್ಸ್ ಮಾಡೋದ್ ಬಿಟ್ರೆ ಇನ್ನೇನು ಆಗ್ತಾ ಇಲ್ಲ.
ಅಣ್ಣ ಒಂದ್ ನಿಮಿಷ ಮತ್ತೆ ಮೇಡಮ್ ದಯಮಾಡಿ ಈಗ
ಹಿಂಗ್ ಸಾವಾದಾಗ ಬರ್ತಾರೆ ಹೋಗ್ತಾರೆ.
ಸಾವಾದಾಗ ಬರ್ತಾರೆ, ಮತ್ತೆ ಏನಾಗುತ್ತೆ ಅಂದ್ರೆ ಯಾವ್ದು ಆನೆ ಅದನ್ನೊಂದು ಹಿಡ್ಕೊಂಡ್ಬಿಡೋದು, ಇನ್ನೊಬ್ರು ಸಾಯೋವರೆಗೂ ಕಾಯೋದು.
LED ಅಲ್ಲ ಒಂದ್ ನಿಮಿಷ, ಈಗ ಆಯಾ ಜಂಕ್ಷನ್ ಅಲ್ಲಿ
ನೆಕ್ಸ್ಟ್
ಅಲ್ಲ, ಎಲ್ಲರೂ ಕಣ್ಣರ್ಸೋದು.
LED board ಹಾಕಿದ್ದಾರೆ, ಆನೆ ಯಾವ್ಯಾವ ಹಳ್ಳಿಲಿದೆ ಪಾಸ್ ಆಗ್ತಿದೆ ಅಂತ GPS ಹಾಕಿದ್ದಾರೆ. 4-5 ತಿಂಗಳು 6 ತಿಂಗಳು ಆಯ್ತಾ ಬಂತು, ಅದೇ ಬೋರ್ಡು ಅದೇ ಹಳ್ಳಿ ಅದೇ ಬದಲಾವಣೆ ಆಗಿದೆ.
ನೋಡಿದ್ದೀನಿ, ನೋಡಿದ್ದೀನಿ, ನೀವು ಸರಿಯಾಗಿ ಹೇಳಿದ್ದೀರಾ,
ನಾನು
GPS change ಮಾಡಲ್ಲ ಬಿಡಿ.
correct.
ಇನ್ಫಾರ್ಮ್ ಮಾಡಿದ್ದೀನಿ, ಬದಲಾವಣೆ ಆಗಿಲ್ಲ.
ನಾನು ಮಧ್ಯದಲ್ಲಿ ಬಂದಿದ್ದೆ ಅರೆಹಳ್ಳಿಗೆ, ಅರೆಹಳ್ಳಿ ಭಾಗದಲ್ಲಿ ಬಂದಿದ್ದೆ. ಬಂದಾಗ ಅದೇ ಬೋರ್ಡ್ ಇದೆ, ಅದೇ ಬೋರ್ಡ್ ಇದೆ, ನೀವು ಹೇಳಿದ್ ಸರಿ. ಅದು ಎಲ್ಲ ಹಾ ಖಂಡಿತ.
ರಿಪೀಟ್ ಆಗ್ತಾ ಇರತ್ತೆ ಅದು.
ಅದು ನೋಡಿ, ನಮ್ಮಲ್ಲಿ ಕರೆಕ್ಟ್, ನಮ್ಮಲ್ಲಿ ತಪ್ಪಿಟ್ಕೊಂಡು ನಾವು ಸಾವನ್ನ ಡಿಪೆಂಡ್ ಮಾಡ್ಕೊಳ್ಳೋದಲ್ಲ.
ಮೇಡಮ್ ಮೆಸೇಜ್ ಅದೇ ತರ ಬರುತ್ತೆ, ಎಕ್ಸಾಕ್ಟ್ ಆಗಿ ಹೇಳೋದೇ ಇಲ್ಲ. ರಿಪೀಟ್ ಅದೇ ಲೊಕೇಶನ್ ರಿಪೀಟ್ ಆಗ್ತವೆ.
ನಾವು ಇವತ್ತು ಇದು ಒಂದು ಅಧಿಕಾರಿಗಳಾಗಿದ್ದೀವಿ ಅಂತ ಇಲ್ಲಿ ನೋಡ್ರಿ, ನಾವ್ ಮಾಡಿದ್ದೆಲ್ಲ ಸರಿ ಅಂತಂದೆಲ್ಲ ಹೇಳೋದು. ನಾವ್ ಏನೇನ್ ತಪ್ಪು ಮಾಡ್ತಿದೀವಿ, ಏನ್ ತಪ್ಪಿಂದ ಹಿಂಗ ಆಗ್ತಾ ಇದೆ, ಅದನ್ನ ನಾವು ಇಂಟ್ರಾಸ್ಪೆಕ್ಟ್ ಮಾಡ್ಕೋಬೇಕಲ್ಲ, ರೆಟ್ರಾಸ್ಪೆಕ್ಟ್ ಮಾಡ್ಕೋಬೇಕಲ್ಲ. ಮಾಡ್ಕೊಂಡು ಏನ್ ಮಾಡ್ಬೇಕು ಮುಂದಿನ ಸತಿ, ನಾವ್ ಹೆಂಗೆ ಇದ್ ಮಾಡ್ಬೇಕು ಅಂತಂದ್ಬಿಟ್ಟು ಇದ್ ಮಾಡ್ಬೇಕಲ್ಲ. ಗ್ರಾಮಸ್ಥರನ್ನ ACF ಇದಾರೆ, RFO ಇದಾರೆ, ಅವರೆಲ್ಲ ಕೇಳ್ಬೇಕಲ್ಲ, ಏನೇನ್ ಆಗ್ತಾ ಇದೆ ಗ್ರಾಮದಲ್ಲಿ, ಬರ್ತಾ ಇದಾರಾ, ಸರಿಯಾಗಿ ನಿಮ್ಗೆ ಸಿಗ್ತಾ ಇದೆಯಾ ಅಂತಂದ್ಬಿಟ್ಟು ಕೇಳ್ಬೇಕಲ್ವಾ. ಯಾರು ಬರಲ್ಲ ಅಂತಂದ್ರೆ ಬಂದು ನಾನು DC ಇದ್ ಮಾಡ್ಬೇಕಲ್ರಿ ನಿಮ್ಗೆ.
ಸರ್ ಒಂದ್ ಹೇಳ, ಅರಣ್ಯ ಇಲಾಖೆ ನಿರ್ಲಕ್ಷ್ಯತೆಗೆ ಇವ್ರು ನೋಡಿ ಪಾಪ ಅವರೆಲ್ಲ ಅಲ್ಲಿಂದ ಇಲ್ಲಿ ಬಂದು ಇವರೆಲ್ಲ ಮಳೆಯಲ್ಲಿ ಗೋಳಾಡೋಂಥ ಪರಿಸ್ಥಿತಿ. ನೀವು 10 ಜನ 20 ಜನ ಸಾಯ್ಲಿ, ನೀವು ಇದೇ ಸಬಬು, ನೀವು ಬದಲಾವಣೆ ಆಗದೇ ಇಲ್ಲ ನಿಮ್ಮ ಇಲಾಖೆ.
ಇವತ್ತು ಮೇಡಮ್ ಆನ್ the spot ಅಲ್ಲಿ ಇದ್ದಿದ್ದಕ್ಕೆ ನಿಮ್ಗೆ ಮೂರು ಕಂಪ್ಲೇಂಟ್ ನಿಮಗೆ ಗೊತ್ತಾಯ್ತು.
ನಿಮ್ ಇಲಾಖೆ ಬಂದು ಕರೆಕ್ಟಾಗಿ ರೆಡಿ ಆದ್ರೆ ಇವ್ರು ಯಾರು ಬರೋಂಥದ್ದು ಇರಲ್ಲ, ಯಾರಿಗೂ ಸಾವು ನೋವು ಕಡಿಮೆ ಆಗುತ್ತೆ.
ಇಲ್ಲಿ ಫಾರೆಸ್ಟ್ನವ್ರು ಹೋಗಿದ್ದಕ್ಕೆ ನಮಗೆ ಹೇಳಲಿಲ್ಲ, ಒಂದು ಸಾವಾಯ್ತು. ಒಂದು ನಿಮ್ ಕಣ್ಣೆದುರಿಗೆ ನೋಡಿ, ಅಲ್ಲಿ ಲೈಟ್ ಹಾಕಿಲ್ಲ, ಒಂದೊಂದು ಸಿಂಗಲ್ ಮಾಡಿತು. ಈಗ ಮಳೆ ಗಾಳಿ, ಮಳೆ ಮಾತ್ರ ಬರ್ತಾ ಇದೆ, ಗಾಳಿ ಇಲ್ಲ ಇಲ್ಲ. KEB ಅವ್ರು ನಿನ್ನೆ ಕರೆಂಟ್ ತೆಗೆದಿದ್ದು, ಇವತ್ತಿಗೆ ಆಗಿದೆಯಲ್ಲ, ಕರೆಂಟ್ ಕೊಟ್ಟು ಬಂದಿದ್ದಾರೆ.
ಅಲ್ಲ, ನಾನು ಅವ್ರನ್ನ ಹೇಳಿದ್ರೆ ನೀವು ಬೇಡ
ನಿನ್ನೆ ಅಲ್ಲ, ವಾರದಲ್ಲೆಲ್ಲ ಇಲ್ಲ,
ನಿನ್ನೆಯಿಂದ ಕರೆಂಟ್ ಇಲ್ಲ ನೋಡಿ.
ಅಂತೀರಲ್ಲ.
ನಿಮ್ ಸ್ಪಾಟ್ ಅಲ್ಲಿ ಇದ್ದಿದ್ದಕ್ಕೆ ನಿಮ್ಗೆ ಮೂರು ಕಂಪ್ಲೇಂಟ್ ಇಲ್ಲಿ ಗೊತ್ತಾಯ್ತು. ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ನೋಡಿ ಇಲ್ಲಿ ಅಧಿಕಾರಿಗಳೆಲ್ಲ.
ವಾರದಲ್ಲೆಲ್ಲ ಕರೆಂಟೇ ಇಲ್ಲ ಬಿಡಿ. ರಾತ್ರಿ
ಫೋನ್ ಮಾಡಿದ್ರೆ ಸುಳ್ಳು ಹೇಳ್ತಾರೆ.
ಇದೆಯಾ ಬಂದ ಬಂದಿದಾರ?
300 ಮೀಟರ್ ಒಳಗಡೆ ಮೇನ್ ರೋಡಿಂದ ಒಳಗಡೆ ಬಂದು ಅನೌನ್ಸ್ ಟೀ ಕುಡಿಯಕ್ಕಿಲ್ಲ,
ಎಲ್ಲಿದ್ದಾರೆ
ಮೇಡಮ್
ಸುಮ್ನೆ ಗಾಡಿ ತಗೊಂಡು ಹೋಗ್ತಾರೆ, ಬಂದು ಅನೌನ್ಸ್ ಮಾಡಕ್ಕಾಗಲ್ವಾ?
ಮೇಡಮ್ ಅರಣ್ಯ ಇಲಾಖೆ ಮೇಲೆ ಇನ್ನೊಂದು ಕಂಪ್ಲೇಂಟ್ ಇದೆ, ಚೂರು ಕೇಳಿಸ್ಕೊಳ್ಳಿ ಮೇಡಮ್.
300 ಮೀಟರ್ ದೂರ ಹೋಗಿ ಬಂದು ಅನೌನ್ಸ್ ಮಾಡಕ್ಕಾಗಲ್ವಾ? ಟೀ ಕುಡಿಯಕ್ಕೆ ಗಾಡಿ ಬಳಸ್ಕೊಳಕ್ಕಾಗುತ್ತೆ, ರೈತರು ನಿಲ್ಸ್ಕೊಂತಾರೆ, ಹೋಗ್ತಾರೆ.
ಸ್ಥಳೀಯವಾಗಿ ಯಾರಾದ್ರೂ ಮರ ಕಡಿತಿದ್ರೆ, ರೈತರುಗಳು ಏನಾದ್ರು ಮನೆಗೆ ಏನಾದ್ರು ಮರ ಕಡಿತಿದ್ರೆ ಅಲ್ಲಿಗೆ ಬರ್ತಾರೆ ಸೀಜ್ ಮಾಡಕ್ಕೆ, ಹಣ ತಗೊಂಡು ಹೋಗಕ್ಕೆ ಫೋನ್ ಮಾಡ್ಕೊಂಡು ಬರ್ತಾರೆ ಮೇಡಮ್. ಕಮಿಷನ್ ತಗೊಂಡು ಹೋಗ್ತಾರೆ, ಮರ ಕಡಿದ ಸೀಜ್ ಮಾಡ್ತಾರೆ, ತೊಂದರೆ ಕೊಡ್ತಾರೆ. ಈ ತರ ಆನೆಗಳಿದ್ರೆ ಯಾರು ವಾಲಂಟಿಯರ್ ಬರಲ್ಲ. ಯಾಕೆ ಜೀವಕ್ಕೆ ಬೆಲೆ ಇಲ್ವಾ ಮೇಡಮ್? ಸಂಬಳ ತಗೊಳ್ಳೋದು ಸರ್ಕಾರಿ ಸಂಬಳ, ಹೌದಲ್ವಾ ಮೇಡಮ್?
ಅಲ್ಲ, ನೀವ್ ಹೇಳೋದ್ ಸರಿ.
ಅಲ್ಲಿ ವಾಲಂಟಿಯರ್ ಅವ್ರಿಗೆ ಅದು ಗೊತ್ತಾಗುತ್ತೆ, ಮರ ಕಟ್ ಮಾಡ್ತಿರೋದು ಯಾರೋ ಒಬ್ಬ ಬಡವ ಮನೆ ಕಟ್ಟಕ್ಕೆ ಮರ ಕಟ್ ಮಾಡ್ತಾರೆ, ಅಲ್ಲಿ ಗೊತ್ತಾಗುತ್ತೆ.
ಅವ್ರಿಗೆ ಕರೆದ್ರು ಗೊತ್ತಾಗ್ಬಿಡುತ್ತೆ, ಸೋದರ
ಆನೆ ಇರೋದು ಗೊತ್ತಾಗಲ್ವಾ ಮೇಡಮ್? ಇವ್ರಿಗೆ ಮಾಹಿತಿ ಕೊಡೋದು ಗೊತ್ತಾಗಲ್ವಾ ಸರ್ಕಾರ?
ಏ ಅಪ್ಪ, ನಾನು JW ಅವರೇ ನಿಮ್ಗೆ ಹೇಳಿಲ್ಲ, ನಾನು ಕೋಗೋಡು ಬಂದಾಗ ಹೇಳಿಲ್ಲೇನಪ್ಪ, ಪವರ್ ಇರ್ಲಿ,
ಹೌದಲ್ವಾ ಮೇಡಮ್? ಜೀವಕ್ಕೆ ಬೆಲೆ ಇಲ್ವಾಗಿದ್ರೆ ಬೈಕಲ್ಲೆಲ್ಲ ಅಡ್ಡಾಡ್ತಾರೆ, ಎಲ್ಲಿ ಮರಗಳಿದಾವೆ, ಯಾರು ಲೋಡ್ ಮಾಡ್ತಾರೆ ಅಂತ ಕಟ್ ಮಾಡ್ಕೊಳಕ್ಕೆ.
ನಿರಂತರ ಜ್ಯೋತಿ ಆಗ್ಬೇಕು ಅಂತ ಈ ಭಾಗದಲ್ಲಿ.
ಇವ್ರು ಹಂಗಾದ್ರೆ ವಸೂಲಿ ಮಾಡಕ್ ಬರೋದು ಎಲ್ಲಿ ನಮ್ಮ
ತಡೀರಿ,
ಏ ಒಂದ್ ನಿಮಿಷ ತಡೆಯಣ್ಣ, ಅವ್ರು ಮಾತಾಡ್ತಾ ಇರ್ತಾರೆ, ಒಂದ್ ನಿಮಿಷ.
ಕೋಗೋಡು ಇದ್ರಲ್ಲಿ ಸಾವಾದಾಗ ನಾನು ಹೇಳಿದ್ದೆ, ನೋಡಪ್ಪ ನಿರಂತರ ಜ್ಯೋತಿ ಅಪ್ರೂವ್ ಆಗ್ಬೇಕು, ಈ ಕಡೆ ನಿರಂತರ ಜ್ಯೋತಿ ನಿಮ್ಮ ಮೋಟ್ರು ಗೀಟ್ರು ಓಡೋದಕ್ಕೆ ಹಗ್ಲೊತ್ನಲ್ಲಿ ಬೇಕಾದ್ರೆ ಇದ್ ಮಾಡಿ, ನಮ್ಗೆ ನಿರಂತರ ಜ್ಯೋತಿ ಬೇಕು ಅಂತಂದು ಹೇಳಿದ್ದಲ್ಲ. ಮಾಡಾದ್ಮೇಲೆ ಇಂಪ್ಲಿಮೆಂಟ್ ಮಾಡ್ರಿ. ನೀವು ನೀವೆಲ್ಲ ನೋಡಿ, ನೀವ್ ಯಾವಾಗ ಬಂದಿದ್ದು? ಇವಾಗ ಬಂದ್ರಿ. ನಾನು ಅಲ್ಲ ರೀ, ನಿಮ್ದು ಅದು ಕೆಲಸ ನೋಡಿ, ಹೆಚ್ಚು ಕಡಿಮೆ ಆದ್ರೆ ಜನರಿಗೆ ಯಾರ್ರೀ ಇದ್ ಮಾಡೋದು?
ಮೇಡಮ್ ಮತ್ತೆ ಈ ಜಾಗದಲ್ಲಿ ಮೇಡಮ್ ಈಗ ನೆಟ್ವರ್ಕ್ ಸಮಸ್ಯೆ, ಯಾವ ಮೆಸೇಜ್ ಮಾಡಿದ್ರು ಬೇಕಾದ್ರೆ ನಿಮ್ಮ ಮೊಬೈಲ್ ಇಲ್ಲೇ ತೆಗೆದು ನೋಡಿ, ನೆಟ್ವರ್ಕ್
ಎಲ್ಲಾರ್ದು ಡಿಪೆಂಡ್ ಮಾಡ್ಕೊಳಕ್ ಆಗಲ್ಲ ರೀ ನಮ್ಗೆ.
ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಆಯ್ತು ನೆಟ್ವರ್ಕ್ ಇಲ್ಲ.
ಇಲ್ಲ. ಆ ಕಡೆ ಹತ್ತು ತನಕ ಯಾವ್ದು ಇಲ್ಲ, ಒಂದು ಯಾವ್ದು ಇಲ್ಲ.
BSNL ಇಲ್ಲ.
ನೀವು ಎಮರ್ಜೆನ್ಸಿ ಫೋನ್ ತಕೊಳ್ಳಿ, ಜೀರೋ.
ಆಯ್ತು, ಇವಾಗ ಟವರ್ಗೆ ಇದು ಕೊಡ್ತೀರಾ ಜಾಗ?
ನಾವೇ ಕೊಡ್ತೀವಿ ಮೇಡಮ್, ನಾವೇ ಕೊಡ್ತೀವಿ.
ನೀವು ಮತ್ತೆ ಹೇಳ್ಬೇಕಲ್ಲ ಇವೆಲ್ಲ ಬೇರೆ ಸಂದರ್ಭದಲ್ಲಿ.
ನಾವು ಇನ್ಫಾರ್ಮ್ ಮಾಡ್ತಾ ಇದೀವಿ.
ಇಲ್ಲ ರೀ, ನೀವು ನಮ್ಗೆ DC ಆಫೀಸಿಗೆ ಬಂದರ್ ಇಲ್ಲ ಬಂದಿಲ್ಲ.
ಇಲ್ಲ, ನಿಮಗೆ ಇನ್ಫಾರ್ಮ್ ಮಾಡಿಲ್ಲ.
ನಾನು ಕೋಗೋಡ್ನವ್ರಿಗೆ ಅಲ್ಲಿ ಇವ್ರಿಗೆಲ್ಲ ನಮ್ ನಂಬರ್ ಕೊಟ್ಟಿದ್ದೀನಿ, ನೋಡಪ್ಪ ನನ್ನ ನಂಬರ್ ಇಟ್ಕೊಳ್ಳಿ, ನೀವು ನನ್ನ ಆಫೀಸಿಗೆ ಬನ್ನಿ, ಏನಾದ್ರು ಸಮಸ್ಯೆ ಇದ್ರೆ ಅಂತ ಹೇಳಿದ್ದೀವಿ.
ಅಲ್ಲ, ಅದನ್ನೇ ಹೇಳಿಲ್ಲ ಬಂತು.
ನೀವು ಫಸ್ಟ್ ಏನು ಹೇಳಲ್ಲ, ಹಿಂಗಾದಾಗ ಹೇಳ್ತೀರ, ನಾವೇನ್ ಮಾಡೋದು?
ಈ ಜಾಗ ಕೊಡ್ತೀವಿ ಮೇಡಮ್.
ಆಯ್ತು, ಈಗ ಏನ್ ಮಾಡೋಣಪ್ಪ ಮುಂದಕ್ಕೆ ಯಜಮಾನ್ರೆ?
ಈಗ ETF ಹುಡುಗರ ಮೇಲೆ ಅದೇನಿದೆ ಶಿಸ್ತು ಕ್ರಮ ಆಗ್ಬೇಕು ಮೊದಲನೇದು.
ಈಗ
ಅರಣ್ಯ ಇಲಾಖೆ ಇದು ನೋಡಿ, ನಿಮ್ಮ ಇಲಾಖೆ ನಿರ್ಲಕ್ಷ್ಯತೆಯಿಂದ ಇಷ್ಟು ಜನ ಸಮಸ್ಯೆಗೆ ಮುಂದೆ ಬಂದು ನಿಂತ್ಕೊಂಡು ನಿಮ್ಮ ಪರವಾಗಿ ಮಾತಾಡೋದು
ಮೇಡಮ್, ಈಗ ಅಲ್ಲ, ಒಂದ್ ನಿಮಿಷ, ನಾಳೆಯಿಂದ ಕಾರ್ಯಾಚರಣೆ ಮಾಡ್ಲಿ ಮೇಡಮ್, ಅದು ರೆಗ್ಯುಲರ್ ಇರ್ಬೇಕು.
ನೀವು ಇವಾಗ ಹಿಂಗ್ ಹೇಳಿರ್ತೀರ, ಇನ್ನೊಂದ್ 4 ದಿನ ಆಗುತ್ತೆ, ಆಮೇಲೆ ಆಗಲ್ಲ. ಅದಕ್ಕೆ ನನ್ಗೂ ಬೇಜಾರು. DF
ನೋಡಿ, ಈಗ ಅವ್ರು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ಅವರು ಕಾರ್ಯಾಚರಣೆ ಮಾಡ್ತಾ ಇದಾರ ಅಂತ ಹೇಳ್ತಾರೆ, ನೀವು ಮಾಡಲ್ಲ ಅಂತ ಹೇಳ್ತೀರಿ.
ಮೇಡಮ್, ಕಾರ್ಯಾಚರಣೆ ಡ್ರೈವ್ ಮಾಡ್ತಾ ಇದ್ರೆ ಕಮ್ಮಿ ಆಗುತ್ತೆ ಮೇಡಮ್. ಬನ್ನಿ ಬನ್ನಿ, ಇಲ್ಲೇ ಬಂದ್ರಲ್ಲ, ಬನ್ನಿ.
ಕರೆಕ್ಟ್ ಆಗಿ ಒಂದು ಸೊಲ್ಯೂಷನ್. ಎವ್ರಿ ಟೈಮ್ ನೀವು ಬಂದು ಹೇಳಕ್ ಆಗೋದಿಲ್ಲ. ಈಗ ನೀವು ಇದು ಆಕ್ಚುಲಿ ಹೈವೇಸ್ ನಿಮ್ಗೆ ಗೊತ್ತಿದೆ, ಇದು ಪಾರ್ಟ್ ಆಫ್ the state ಹೈವೇನೆ. 5 hours ಆಯ್ತು. You have given public, ಬೇರೆ ಪಬ್ಲಿಕ್ ತೊಂದರೆ ಆಗಿದೆ ಇದರಿಂದ. ಆದ್ರೆ ನಿಮ್ಮ ನೋವೆಲ್ಲ ಅರ್ಥ ಮಾಡ್ಕೊಂಡು ನಾವೆಲ್ಲ ಟ್ರಾಫಿಕ್ ಡೈವರ್ಷನ್ ಕೊಟ್ಟಿದ್ದೀವಿ. ಇದಕ್ಕಿಂತ ಜಾಸ್ತಿ ಹೊತ್ತಿಗೆ ನಮಗೂ ಕೊಡಕ್ಕಾಗೋದ, ನಿಮಗೆ ಪರಿಸ್ಥಿತಿ ಗೊತ್ತಾಗುತ್ತೆ, ಅರ್ಥ ಆಗುತ್ತಲ್ಲ. ಈಗ ನಿಮ್ಗೆ ಏನಿದೆಯೋ ವಿಷಯ ಏನಿದೆಯೋ ಕಟ್ಟುನಿಟ್ಟಾಗಿ ಅಷ್ಟಿಗೆ ಏನು ಬೇಕಂತ ಒಂದೆರಡು ಇಬ್ರು ಮೂರು ಮುಖಂಡರು ಮಾತಾಡಿ.
ಮೇಡಮ್, ಒಂದೇ ನಾವು ಅದನ್ನೇ ಮೇಡಮ್ ಆಗ್ಲಿಂದ
ಒಂದ್ ನಿಮಿಷ,
ಒಂಚೂರು ಮಾತಾಡ್ತೀನಿ ಮೇಡಮ್.
ಹೇಳ್ತಾ
ಆಯ್ತು
ಒಂದ್ ನಿಮಿಷ,
ಇದೀವಿ.
ಮೇಡಮ್, ಮಾತಾಡಿ ಮಾತಾಡಿ ಮಾತಾಡ್ತೀನಿ.
ಈಗ ಒಂದ್ ನಿಮಿಷ MLA sir ಹತ್ರ ಮಾತಾಡಿ. ನಿಮ್ಗೆ ಏನೇನು ಕ್ರಮ ಆಗ್ಬೇಕು, ಏನೇನು ಆಗ್ಬೇಕು ಅಂತ ಕಟ್ಟುನಿಟ್ಟಾಗಿ ಒಬ್ರು ಇಬ್ರು ಮಾತಾಡಿ, ಏನ್ ಆಗ್ಬೇಕು ಅದ್ರ ಮಾತಾಡಿ. ಈಗ MLA sir ಇಲ್ಲಿ ಇಲ್ಲ ಅಂತ ಅನ್ಕೊಳ್ತೀನಿ, ಔಟ್ ಆಫ್ ಸ್ಟೇಷನ್ ಇದ್ದಾರ ಅಂತ ಹೇಳಿದ್ರು ನಮ್ಗೆ. ಅವ್ರು ಏನೇನು ಹೇಳ್ತಾರೋ ಸ್ವಲ್ಪ ನೋಟ್ ಮಾಡ್ಕೊಳ್ಳಿ, ನೀವು ಕೂತ್ಕೊಂಡು ಮಾತಾಡಿ ಬಂದು ಹೇಳಿ. ಈಗ ಮಳೆಯಲ್ಲಿ ಇರೋದು ನಿಮ್ಗೆ ಕಷ್ಟ ಆಗುತ್ತೆ, ಮತ್ತೆ ಬೇರೆ ಜನ ಪಬ್ಲಿಕ್, ಬೇರೆ ಪಬ್ಲಿಕ್ ಸಮಸ್ಯೆ ಆಗುತ್ತೆ, ಎಲ್ಲರಿಗೂ ಜಾಸ್ತಿ ಸಮಸ್ಯೆ ಆಗೋದು ಬೇಡ. ನಿಮ್ಮ ನೋವೇನಿದೆ ಹೇಳ್ಕೊಂಡಿದ್ರಿ, ಇದು ಮಾತಾಡ್ಕೊಂಡು ಮಾತಾಡಿ.
ಆಯ್ತು, ಒಂದ್ ನಿಮಿಷ, ನಾನು ಮತ್ತೆ ಫೈನಲ್
ಒಂದ್ ನಿಮಿಷ, ಅವ್ರು ಮಾತಾಡ್ಕೊಂಡು ನೀವು ಸಾಹೇಬ್ರ ಹತ್ರ ಮಾತಾಡ್ಕೊಂಡು ಮಾತಾಡಿ.
ಅಲ್ಲ, ನಾವೇ ಫೈನಲ್ ಮಾತಾಡ್ತೀವಿ. ಮಾತಾಡಿದ್ದೀವಿ ನಾವು, ಸಂಬಂಧಿಕರ ಜೊತೆ ಮಾತಾಡಿದ್ದೀವಿ.
ಮಾತಾಡಿದೀರಾ?
ಒಂಚೂರು ಒಂದ್ ನಿಮಿಷ ಬಿಡಿ.
ಫಾರೆಸ್ಟ್ ಅವ್ರದ್ದು ಒಂದು ವರ್ಷ ಸಂಬಳ ಕಟ್ ಮಾಡಕ್ಕೆ ಹೇಳಿ ಫಸ್ಟ್.
ಇಲ್ಲ ಇಲ್ಲ, ಫೈನಲ್.
ಹೇಳಿ ಹೇಳಿ, ಅವ್ರ ಪರವಾಗಿ ಯಾರಿದ್ದಾರೆ ನೋಡಿ.
ಯಾರೋ ಒಬ್ರು ಮಾತಾಡ್ಲಿ,
ಈಗ ಮುಂದಿನ ಕ್ರಮಕ್ಕೆ ಇದ್ ಮಾಡ್ಕೊಳ್ಳಿ ಮೇಡಮ್, ಅನುಕೂಲ ಮಾಡ್ಕೊಡಿ
ತೊಂದರೆ ಆಗ್ಬಾರ್ದು, ಕ್ಲೀನಾಗಿ ಅನುಕೂಲ ಮಾಡ್ಕೊಳ್ಳಿ ಅಂತ ಹೇಳಿ.
ಅಷ್ಟೇ ಅಷ್ಟೇ.
ಆಮೇಲೆ ಮುಂದಿನ ಜೀವ ಅದಾಗಬಾರ್ದು ಅಂತ
ಈಗ ಟೈಮ್ ಬಾರ ಆಗೋದು ಬೇಡ, ಮಳೆ ಇದೆ.
ಮಾತಾಡ್ತೇನೆ. ಆಯ್ತು,
ಅಲ್ಲ, ಅವರು ಅವ್ರ ಚಂದ್ರು ಹತ್ರ ಮಾತಾಡಿ.
ಅವ್ರ ಫ್ಯಾಮಿಲಿ ಮೆಂಬರ್ ಯಾರಾದ್ರೂ ಮಾತಾಡ್ಕೊಂಡು ಮಾತಾಡಿ ಅಪ್ಪ, ಬೇಗ ಮಾಡಿಸಿ ಅಷ್ಟೇ.
ಯಾರೋ ಫ್ಯಾಮಿಲಿ ಮೆಂಬರ್ ಕರೀರಿ.
ಮಾತಾಡಿದೀವಿ ಮೇಡಮ್, ಮಾತಾಡಿದ್ದೀವಿ.
ಯಾರಿಗೆ ಅಣ್ಣ?
ಚಂದ್ರ ಜೊತೆ ಮಾತಾಡಿದ್ದೀನಿ
ಹೇಳಿ.
ಇಲ್ಲಿ ಅಲ್ಲಿ ಅಲ್ಲಿ ಹೋಗಿ ಮಾತಾಡ್ಕೊಂಡ್ ಬನ್ನಿ, ಸಪ್ರೇಟ್ ಆಗಿ ಹೋಗಿ ಮಾತಾಡ್ಕೊಂಡು.
ಮಾತಾಡಿದ್ದೀನಿ ಮೇಡಮ್. ಆಮೇಲೆ ನಾವು ಕೊನೆಯದಾಗಿ ಹೇಳ್ತಕ್ಕಂಥದ್ದು,
ಮಾತಾಡಿದ್ರ MLA ಹತ್ರ?
ಹೇಳಪ್ಪ, ಹೇಳಪ್ಪ.
ಇನ್ನ ಈ ತರ ಘಟನೆಗಳಾದ್ರೆ ಸರ್ಕಾರದಿಂದ ಯಾವುದೇ ರೀತಿ ನೀವು ಪರಿಹಾರ ಕೊಡೋ ಅಂಥದ್ದು ಬೇಡ. ಈ ಅರಣ್ಯ ಇಲಾಖೆಯಲ್ಲಿ ಡ್ಯೂಟಿ ಮಾಡ್ತಿರ್ತಾರಲ್ಲ, ಅವ್ರ ಸಂಬಳದಲ್ಲಿ ಖರ್ಚು ಮಾಡಿ ಪರಿಹಾರ ಕೊಡಿ, ಅವಾಗ ಅವ್ರ ಬುದ್ಧಿ ಕಲ್ತ್ಕೊಳ್ತಾರೆ.
ಕರೆಕ್ಟ್.
ನೀವು ಹೆಚ್ಚಿನದಾಗಿ ಅರಣ್ಯ ಇಲಾಖೆಗೆ ಒಂಚೂರು ಕ್ಲಾಸ್ ತಗೊಂಡು ಅವ್ರ ಅಲಾಟ್ಮೆಂಟ್ ಚೆನ್ನಾಗಿ, ಆಮೇಲೆ ತಿಂಗಳ ತಿಂಗಳ ಸಭೆ ಕರೀಲಿ ಮೇಡಮ್.
ಅದಕ್ಕೆ ತಗೊಂಡಪ್ಪ ನಾನು ಏನೇನು ಅಬ್ಸರ್ವ್ ಮಾಡಿದೆ, ನಾನು ಏನು ಅಬ್ಸರ್ವ್ ಮಾಡಿದೆ ಅದನ್ನ ಹೇಳಿದ್ದೀನಿ.
ಇನ್ನ ಹೌದು, ಗೊತ್ತಾಯ್ತು ತಮ್ಮ ಮಾತನ್ನ ನಾನು ಕೇಳಿದೆ. ತಿಂಗಳ ತಿಂಗಳ ಪಂಚಾಯತಿ ಮಟ್ಟದಲ್ಲಿ ಸಭೆ ಕರೀಲಿ ಹೆಚ್ಚಿನದಾಗಿ, ಏನ್ ಯಾವ ತರ ಅವರು ಕಾರ್ಯನಿರ್ವಹಿಸ್ತಿದ್ದಾರೆ.
ಅದನ್ನೇ ನಾನು ಹೇಳಿದ್ದು. ಈಗ ETF ಹೆಂಗ್ ಕೆಲಸ ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು ಅವರು ಮೇಲಧಿಕಾರಿಗಳು ಬಂದು ಇಲ್ಲೆಲ್ಲ ಕೇಳ್ಬೇಕು.
ಆಯ್ತು.
ಆಯ್ತು, ಸ್ವಲ್ಪ.
ಮೇಡಮ್. ಆಯ್ತು, ಒಂದ್ ನಿಮಿಷ.